ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಪೊಲೀಸ್ ಇಲಾಖೆ ಹಾಗೂ ಶಾಸಕರು ಭೀಮಸೇನ ಬಿ ಚಿಮ್ಮನಕಟ್ಟಿ ಅವರ ಅಧ್ಯಕ್ಷತೆಯಲ್ಲಿ ಜನಸ್ಪಂದನ ಕಾರ್ಯಕ್ರಮ. ಬಾಗಲಕೋಟೆ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಪೊಲೀಸ್ ಇಲಾಖೆ ಹಾಗೂ ಶಾಸಕರು ಭೀಮಸೇನ ಬಿ ಚಿಮ್ಮನಕಟ್ಟಿ ಅವರ ಅಧ್ಯಕ್ಷತೆಯಲ್ಲಿ ಜನಸ್ಪಂದನ ಕಾರ್ಯಕ್ರಮ ದಿನಾಂಕ ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ತಾಲೂಕು ಪಂಚಾಯತ್ ಸಭಾಭವನ ಬಾದಾಮಿಯಲ್ಲಿ ನಡೆಯಿತು. ಜನರು ಬರೀ ನಾವು ಅರ್ಜಿ ಕೊಡುವುದು ಆಗಿದೆ, ಆದರೆ ಪರಿಹಾರ ಯಾವಾಗ ಎಂದು ಆಕ್ರೋಶಗೊಂಡ ದೃಶ್ಯಾವಳಿ ಗಮನಿಸಬಹುದು. ಅನೇಕ ಸಮಸ್ಯೆಗಳ ಅಹವಾಲು ಸ್ವೀಕರಿಸಿದರು. ನಂತರ ಈ ಸಭೆ ಕುರಿತು ಜಿಲ್ಲಾಧಿಕಾರಿ ಕೆಎಂ ಜಾನಕಿ, ಉಪವಿಭಾಗಾಧಿಕಾರಿಗಳು, ಶಾಸಕರು ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಕೆಎಂ ಜಾನಕಿ, ಉಪವಿಭಾಗಾಧಿಕಾರಿಗಳು ಸಂತೋಷ್ ಜಗ್ಲಾ, ಶಾಸಕರು ಭೀಮಸೇನ B Chimmanakatti, tahsildar J B Majjigi, P S I Vittal Naik, Guledagudda taluk panchayat E O Mallikarjun Badiger, tahsildar Mangala M Badami, Guledagudda ಎಲ್ಲ ಇಲಾಖೆ ಅಧಿಕಾರಿಗಳು, ಪುರಸಭೆ ಸದಸ್ಯರು, ಸಾರ್ವಜನಿಕರು, ಸಂಘಟಕರು ಉಪಸ್ಥಿತರಿದ್ದರು.
ನಾವಾತು ನೀವಾತು. ಸೊ ಈ ಜಾಗ ಕುಂತೀವಿ ಅಂತಂದ್ಮೇಲೆ ನಾನು ರೆಪ್ರೆಸೆಂಟ್ ಮಾಡತ್ತೀನಿ, ಇಡೀ ನನ್ನ ಮತಕ್ಷೇತ್ರದ ಜನರನ್ನ ರೆಪ್ರೆಸೆಂಟ್ ಮಾಡಕತ್ತೀನಿ. ಇಡೀ ಮತಕ್ಷೇತ್ರದ ಮತಕ್ಷೇತ್ರದ ಜನರ ಜೊತೆಗೆ ಎಲ್ಲಾ ಸಮಾಜಗಳು ಮತ್ತೆ ಎಲ್ಲಾ ಪಕ್ಷದಾಗಿರೋರ್ಗು ನಾವು ಗೌರವ ಕೊಡ್ಬೇಕಾಗಿದ್ದು ನಿಂದು ನಂದು ಕರ್ತವ್ಯ.
ಕ್ಕೆ ಒಂದು, ಪೊಲೀಸ್ ಒಂದು, ಮಹಿಳೆಗೆ ಒಂದು, ಮತ್ತೆ ಉದ್ಯೋಗಕ್ಕೆ ಸಂಬಂಧಪಟ್ಟಂಗೆ ಒಂದು ಬಂದಿರುತ್ತೆ. ಸೊ ತಮಗೆ ಗೊತ್ತಿದೆ, ಇದೆಲ್ಲ ಪ್ರೊಸೀಜರ್ ಸ್ಪೆಸಿಫಿಕ್ ಟೈಮ್ ಅಲ್ಲಿ ತಾವೆಲ್ಲ ವಿಲೇ ಮಾಡಬೇಕು. ಸುಮ್ಮನೆ ಒಂದು ಹಿಂಬರ ಕೊಡುವಂಥದ್ದಾಗಬಾರ್ದು. ತಾವು ಅಲ್ಲಿ ಹೋಗಿ ಸ್ಥಾನಿಕ ಚೌಕಾಸಿ ಮಾಡಿ ಆ ವರದಿಯನ್ನ ಕೊಡಬೇಕಾಗುತ್ತೆ. ಈ ಒಂದು ಸಭೆಯಲ್ಲಿ ನಾವು ಗಮನಿಸಿರುವಂಗೆ R W S rural water supply ಅವ್ರ ಕಡೆಯಿಂದ ಸುಮಾರು ಕಂಪ್ಲೇಂಟ್ ಬರ್ತಾ ಇದಾವೆ. ಡ್ರಿಂಕಿಂಗ್ ವಾಟರ್ ಕ್ವಾಲಿಟಿ ಇಲ್ಲ, ಮತ್ತೆ ಅದರಲ್ಲಿ ಟರ್ಬಿಡಿಟಿ ಇದೆ, ಸಲೈನ್ ವಾಟರ್ ಬರ್ತಾ ಇದೆ, ಮತ್ತೆ ಅದು ಗಲೀಜಿದಾವೆ ಅಂತ ಹೇಳಿ.
ಒಂದು ಮೂಲಭೂತ ಸೌಕರ್ಯಗಳು ಈ ತರ ವಿಷಯಗಳಿಗೆ ಬಗ್ಗೆ ಅಥವಾ ವೈಯಕ್ತಿಕ ಸಮಸ್ಯೆಗಳ ಬಗ್ಗೆ ಇದ್ದಲ್ಲಿ ಇಲ್ಲಿ ವಿವಿಧ ಎಲ್ಲ ಇಲಾಖೆಗಳ ಅಧಿಕಾರಿಗಳಿರ್ತಾರೆ. ತುರ್ತಾಗಿ ಸ್ಪಂದಿಸಿ ಆ ಅರ್ಜಿಗಳನ್ನ ಇತ್ಯರ್ಥಪಡಿಸುವ ಕೆಲಸಗಳನ್ನ ಮಾಡಲಾಗುತ್ತೆ. ಈ ಬಾದಾಮಿಗೆ ಸಂಬಂಧಪಟ್ಟಂಗೆ ಹೇಳ್ಬೇಕು ಅಂದ್ರೆ ಮಾನ್ಯ ಮುಖ್ಯಮಂತ್ರಿಗಳ ಜನಸ್ಪಂದನದಿಂದ ಆಯ್ತು. ಇಲ್ಲಿವರೆಗೂ ಇಲ್ಲಿ ನಡೆದ ಜನಸ್ಪಂದನ ಸಭೆಯಲ್ಲಿ ಒಂದು ನಲವತ್ತೊಂಬತ್ತು ಅರ್ಜಿಗಳು ಸ್ವೀಕೃತ ಆಗಿತ್ತು. ಆ ಎಲ್ಲಾ ಅರ್ಜಿಗಳಿಗೂ ಈಗಾಗಲೇ ಅವರು ಒಂದು ಪರಿಹಾರದ ರೂಪದ ಪತ್ರಗಳನ್ನ.
ಅಲ್ಲ, ಎಲ್ಲಾ ಪತ್ರಕರ್ತರು ಫೋನ್ ಮಾಡಿ ಕೇಳಿದ್ರು, ನಾ ಇರ್ಬೇಕಂತ ಹೇಳುದು, ನಾನು ಎಕ್ಸ್ಪೆಕ್ಟ್ ಮಾಡಂಗಿಲ್ಲ. ನಾವು ಕೇಳಕತ್ತಿದ್ದು ಬಾದಾಮಿಗೆ ಮನಿ ಮಾಡಿ ಹೆಡ್ ಕ್ವಾರ್ಟರ್ ಯಾಕೆ ಆಗಂಗಿಲ್ಲ? ಆಕತ್ತನ ಅದು ಅದು ಹೆಡ್ ಕ್ವಾರ್ಟರ್ ಮನಿ ಮಾಡಕ್ಕಿಲ್ವಾ? ನಾವು ರಾತ್ರಿ ಹೋಗ್ಬಿಟ್ಟು ಬಾಗಲಕೋಟೆ ಮನಿ ಮಾಡಿ ಎ ಡಬ್ಲ್ಯೂ ಇಂಜಿನಿಯರ್ ತಗೊಂಡು ದೊಡ್ಡ ರೇಂಜ್ನಾಗ ಹೋಗಿ ಅಲ್ಲಿ ಕೂತ್ ಬಿಟ್ರೆ ಒಂದ್ ಸ್ವಲ್ಪ ಕನ್ಸಿಡರೇಷನ್ ಬೇಡವಾ? ಮನೆ ನಾ ಏನು ಎಲ್ಲರೂ ಹೇಳಕತ್ತಿಲ್ಲ, ನಾವು ಸಾರ್ವಜನಿಕ ಹೇಳಿದ್ದು, ವೈಯಕ್ತಿಕ ಯಾರು ಹೇಳುದಿಲ್ಲ.